ಉಪವಾಸ ಮಾಡುವ ಕ್ರಮ, ಉಪವಾಸದ ಕ್ರಮಗಳನ್ನು ಸರಿಯಾಗಿ ತಿಳ್ಕೊಳ್ಳದೆ ಹೇಗೆ ಬೇಕು ಹಾಗೆ ಉಪವಾಸ ಮಾಡಿರೋರಿಗೆ ಭಾಳ ಜನರಿಗೆ ಕ್ಯಾನ್ಸರ್ ಆಗಿರೋದನ್ನು ನಾವು ನೋಡಿದ್ದೇವೆ. ಈ ಸರಿಯಾದ ಕ್ರಮದಲ್ಲಿ ಉಪವಾಸವನ್ನು ಮಾಡಿದ್ರೆ ಯಾರಿಗೆ ತೂಕ ಕಡಿಮೆ ಇದೆ ಅವರಿಗೆ ಜಾಸ್ತಿ ಆಗುತ್ತೆ. ಯಾರಿಗೆ ಸಂಧಿವಾತ, ಥೈರಾಯ್ಡು, ಬಿ ಪಿ, ಶುಗರು, ಚರ್ಮ ವ್ಯಾಧಿಗಳಿವೆಲ್ಲ ಇದ್ದಾವೆ, ಅವರು ಕೂಡ ತಮ್ಮ ಆ ಒಂದು ಸಮಸ್ಯೆಗಳಿಂದ ಹೊರಬರಬಹುದು. ವಾತ ಪ್ರಕೋಪಿತ ಆಗಿತ್ತು ಅಂತ ಹೇಳಿದ್ರೆ ಜಾಸ್ತಿ ನಿರಾಹಾರ ಉಪವಾಸವನ್ನು ಮಾಡಬಾರ್ದು. ಪಿತ್ತ ಪ್ರಕೋಪ ಇರತಕ್ಕಂಥವ್ರು ತೀಕ್ಷ್ಣವಾಗಿರ್ತಕ್ಕಂಥ ಆಹಾರದಿಂದ ಉಪವಾಸ ಮಾಡಿದ್ರೆ, ಕಫ ಪ್ರಕೃತಿ ಇರ್ತಕ್ಕಂಥವ್ರು ಅವ್ರೇನು ಮಾಡ್ಬೋದು, ಬರೀ ನೀರಿನ ಜೊತೆಗೆ ಉಪವಾಸ ಮಾಡ್ಬೋದು. ನಿತ್ಯ ಉಪವಾಸ ಇದ್ದಂಗೆ ಇರ್ಬೇಕು ನಮ್ಮ ಜೀವನ. ಅದಕ್ಕೆ ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಅಂತ ಹೇಳ್ತಾರೆ. ಅದಕ್ಕೆ ದಿನನಿತ್ಯ ನಮ್ಮ ಆಹಾರ ಹೇಗಿರಬೇಕಂದ್ರೆ ನಮ್ಮ ಶರೀರ ಪ್ರಕೃತಿ ಗುಣಧರ್ಮಕ್ಕೆ ಅನುಗುಣವಾಗಿ ಸೇವನೆ ಮಾಡಬೇಕು ಅಂತಕ್ಕಂಥ ಮಾತನ್ನ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಉಪವಾಸ ಮಾಡುವ ಕ್ರಮ ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಸರಿಯಾದ ಕ್ರಮವನ್ನು ಅಳವಡಿಸಿಕೊಂಡು ಉಪವಾಸ ಮಾಡಿದ್ರೆ ಮಾತ್ರ ಅದು ಉಪವಾಸ, ಇಲ್ಲ ಅಂದರೆ ಅದು ಜೀವನಕ್ಕೆ ವನವಾಸವನ್ನು ತಂದೊಡ್ತದೆ. ಇದರಿಂದ ಸರಿಯಾಗಿ ಉಪವಾಸ ಮಾಡದೇ ಇರತಕ್ಕಂಥ ಒಂದು ಪದ್ಧತಿಯಿಂದ ಮಾರಣಾಂತಿಕ ರೋಗಗಳು ಬರ್ತಾ ಇರ್ತವೆ. ಉಪವಾಸದ ಕ್ರಮಗಳನ್ನು ಸರಿಯಾಗಿ ತಿಳ್ಕೊಳ್ಳದೆ ಹೇಗೆ ಬೇಕು ಹಾಗೆ ಉಪವಾಸ ಮಾಡಿರೋರಿಗೆ ಭಾಳ ಜನರಿಗೆ ಕ್ಯಾನ್ಸರ್ ಆಗಿರೋದನ್ನು ನಾವು ನೋಡಿದ್ದೇವೆ. ಯಾಕಂದರೆ ಅಸಿಡಿಕ್ ಅಂಶ ಇಂಬ್ಯಾಲೆನ್ಸ್ ಆದರೆ ಬಹಳ ತೊಂದರೆ ಆಗುತ್ತೆ. ಲಿವರಿನ ಒಂದು ಶಕ್ತಿಗೆ ಒಂದು ಬಹಳ ದೊಡ್ಡ ಹೊಡೆತ ಬೀಳುತ್ತೆ. ಹಾಗೆಯೇ ಜೀರ್ಣಾಂಗ ವ್ಯವಸ್ಥೆಗೆ ತುಂಬ ಅಪಾಯ ಕಟ್ಟಿಟ್ಟ ಬುತ್ತಿ. ಸರಿಯಾದ ಕ್ರಮದಲ್ಲಿ ವೈಜ್ಞಾನಿಕವಾದ ತಿಳುವಳಿಕೆ ಇಲ್ಲದೆ ಉಪವಾಸವನ್ನು ಮಾಡೋದ್ರಿಂದ ಇಷ್ಟೆಲ್ಲ ಹಾನಿಗಳಾಗ್ತವೆ. ಹೀಗೆ ಈ ಉಪವಾಸದ ಕ್ರಮಗಳನ್ನು ನಾನು ನಿಮಗೆ ಇವತ್ತು ಹೇಳಿಕೊಡ್ತಾ ಇದ್ದೇನೆ. ಆಯುರ್ವೇದದಲ್ಲಿ ಉಪವಾಸದ ಮಹತ್ವ ಬಹಳ ಅದ್ಭುತವಾಗಿ ಉಲ್ಲೇಖ ಮಾಡಲಾಗಿದೆ. ಚರಕ ಸಂಹಿತೆಯಲ್ಲಂತೂ ಉಪವಾಸ ಸರ್ವ ರೋಗಗಳಿಗೆ ಪರಿಹಾರ ಅಂತ ಹೇಳ್ತಾರೆ.
ವಾಗ್ಭಟರು ಕೂಡ ಹಾಗೆ ತಮ್ಮ ಅಷ್ಟಾಂಗ ಸಂಗ್ರಹ, ಅಷ್ಟಾಂಗ ಹೃದಯದಲ್ಲಿ ಈ ಮಾತುಗಳನ್ನು ಹೇಳ್ತಾರೆ. ನಮ್ಮ ಆಯುರ್ವೇದದಲ್ಲಿ ಒಂದು ಶ್ಲೋಕನ ಇದೆ, ಲಂಘನಂ ಪರಮ ಔಷಧಿಂ. ಅದೇ ಎಲ್ಲದಕ್ಕೂ ಪರಮ ಔಷಧಿ. ಅಂದರೆ ಉಪವಾಸವೇ ಪರಮ ಔಷಧಿ ಅಂತ ಇದರ ಅರ್ಥ. ಹಾಗಿದ್ರೆ ಉಪವಾಸವನ್ನು ಹೇಗೆ ಮಾಡಬೇಕು? ನಮ್ಮ ಆಯುರ್ವೇದ ಎಲ್ಲರಿಗೂ ಒಂದೇ ರೀತಿ ನೀತಿ ಹೇಳೋದಿಲ್ಲ. ವಿಭಿನ್ನವಾಗಿರ್ತಕ್ಕಂಥ ಪ್ರಕೃತಿ. ನಮ್ಮ ಆಯುರ್ವೇದ ಪ್ರತಿಯೊಬ್ಬ ವ್ಯಕ್ತಿಯನ್ನು ವಿಭಿನ್ನವಾಗಿ ಚಿಕಿತ್ಸೆಗೆ ಒಳಪಡಿಸಬೇಕು ಅಂತ ಹೇಳ್ತದೆ. ನಾವು ಅದಕ್ಕೆ ಎಲ್ಲರಿಗೂ ಒಂದೇ ಔಷಧಿ ಕೊಡಕ್ಕೆ ಬರೋದಿಲ್ಲ. ನಾವು ರಾಸಾಯನಿಕ ಔಷಧಿ ಹಂಗೆ ಜ್ವರಕ್ಕೆ ಒಂದೇ ಔಷಧಿ ಇರ್ತದೆ, ಇಲ್ಲಿ ಪ್ಯಾರಾಸೆಟಮಲ್ ತಗೊಳ್ತೇವೆ. ಆದರೆ ಇಲ್ಲಿ ಹಾಗಲ್ಲ, ಜ್ವರಕ್ಕೇನೆ ಸಾವಿರಾರು ಔಷಧಿಗಳಿದೆ. ಸುಮಾರು ನೂರಕ್ಕೂ ಹೆಚ್ಚು ರೀತಿಯ ಜ್ವರಗಳನ್ನ ಇಲ್ಲಿ ಉಲ್ಲೇಖ ಮಾಡ್ತಾರೆ. ರಕ್ತ ಜ್ವರ, ವಿಷಮ ಜ್ವರ, ಹಾಗೆಲ್ಲ ವಿಭಿನ್ನವಾಗಿರ್ತಕ್ಕಂಥ ಜ್ವರಗಳನ್ನು. ಹೀಗೆ ಪ್ರತಿಯೊಬ್ಬ ಮನುಷ್ಯನ ದೇಹ ಪ್ರಕೃತಿಗೆ ಅನುಗುಣವಾಗಿ ಎಲ್ಲರಿಗೂ ಉಪಯೋಗ ಆಗೋ ರೀತಿಯಲ್ಲಿ ಹೇಗೆ ಉಪವಾಸವನ್ನು ಮಾಡಬೇಕು, ಆ ಉಪವಾಸದಿಂದ ನೂರು ವರ್ಷ ಆರೋಗ್ಯವಾಗಿ ಹೇಗೆ ಬದುಕಬೇಕು ಅನ್ನೋದನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೇನೆ. ಈ ಸರಿಯಾದ ಕ್ರಮದಲ್ಲಿ ಉಪವಾಸವನ್ನು ಮಾಡಿದ್ರೆ ಯಾರಿಗೆ ತೂಕ ಕಡಿಮೆ ಇದೆ ಅವರಿಗೆ ಜಾಸ್ತಿ ಆಗುತ್ತೆ, ಯಾರಿಗೆ ತೂಕ ಹೆಚ್ಚಿಗೆ ಆಗಬೇಕು ಅವರು ಕೂಡ ಸರಿಯಾದ ಕ್ರಮದಲ್ಲಿ ಉಪವಾಸ ಮಾಡೋದ್ರಿಂದ ತೂಕ ಹೆಚ್ಚಿಗೆ ಮಾಡ್ಕೊಳ್ಬೋದು. ಹಾಗೆಯೇ ಯಾರಿಗೆ ಸಂಧಿವಾತ, ಥೈರಾಯ್ಡು, ಬಿ ಪಿ, ಶುಗರು, ಚರ್ಮ ವ್ಯಾಧಿಗಳಿವೆಲ್ಲ ಇದ್ದಾವೆ, ಅವರು ಕೂಡ ತಮ್ಮ ಆ ಒಂದು ಸಮಸ್ಯೆಗಳಿಂದ ಹೊರಬರಬಹುದು. ಮುಖ್ಯವಾಗಿ ವಾತ, ಪಿತ್ತ, ಕಫ ಇದರಲ್ಲಿ ಯಾವುದು ಅಸಮತೋಲನಗೊಂಡಿರುತ್ತೆ ಶರೀರದಲ್ಲಿ, ಅದಕ್ಕನುಗುಣವಾಗಿ ಉಪವಾಸ ಇರಬೇಕು. ಈಗ ವಾತ ಪ್ರಕೋಪಿತ ಆಗಿತ್ತು ಅಂತ ಹೇಳಿದ್ರೆ ಜಾಸ್ತಿ ನಿರಾಹಾರ ಉಪವಾಸವನ್ನು ಮಾಡಬಾರ್ದು. ಸ್ವಲ್ಪ ಸ್ವಲ್ಪ ದ್ರವರೂಪದ ಆಹಾರವನ್ನು ತೆಗೆದುಕೊಳ್ಬೇಕು. ವಾತ ಪ್ರಕೋಪ ಹೆಚ್ಚಿಗೆ ಇದ್ದಾಗ ನಿರಾಹಾರ ಉಪವಾಸವನ್ನು ಮಾಡಿದ್ರೆ ಇನ್ನಷ್ಟು ವಾತ ವೃದ್ಧಿಯಾಗುತ್ತೆ. ಪಿತ್ತ ಪ್ರಕೋಪ ಇರತಕ್ಕಂಥವ್ರು ತೀಕ್ಷ್ಣವಾಗಿರ್ತಕ್ಕಂಥ ಆಹಾರದಿಂದ ಉಪವಾಸ ಮಾಡಿದ್ರೆ, ಅಂದರೆ ಖಾರದ ಪದಾರ್ಥಗಳು ಉಪವಾಸದಲ್ಲಿ ಸ್ವಲ್ಪ ಪಿತ್ತ ಕೆರಳಿಸ್ತಕ್ಕಂಥ ಆಹಾರಗಳೇನಾರಿದ್ರೆ ಅಥವಾ ಅಧಿಕವಾಗಿ ನಿರಾಹಾರ ಉಪವಾಸವನ್ನು ಮಾಡಿದ್ರೆ ಪಿತ್ತನೂ ಕೂಡ ವಿಕಾರ ಆಗುತ್ತೆ. ಕಫ ಪ್ರಕೃತಿ ಇರ್ತಕ್ಕಂಥವ್ರು ಅವ್ರೇನು ಮಾಡ್ಬೋದು, ಬರೀ ನೀರಿನ ಜೊತೆಗೆ ಉಪವಾಸ ಮಾಡ್ಬೋದು. ನೀರಿನಿಂದ ಕಫ ಪ್ರಕೃತಿ ಇರ್ತಕ್ಕಂಥವ್ರು ಬಿಸಿನೀರು ಕುಡಿದು ಉಪವಾಸ ಮಾಡ್ಬೋದು. ಯಾಕಂದರೆ ಶರೀರದಲ್ಲಿ ಕಫಜ ವಿಕಾರದಿಂದ ಮೇಧಸ್ಸು ಮತ್ತು ಮಾಂಸದಲ್ಲಿ ಆ ಒಂದು ಕೊಬ್ಬಿನ ಅಂಶ ಜಾಸ್ತಿ ಇರ್ತದೆ. ಹಾಗೆ ಆ ಒಂದು ಅಂಶಗಳನ್ನು ಕರಗಿಸ್ಲಿಕ್ಕೆ ಕಫ ಪ್ರಕೃತಿ ಇರ್ತಕ್ಕಂಥವ್ರು ಮಾತ್ರ ಜಲ ಉಪವಾಸವನ್ನು ಮಾಡ್ಬೋದು. ಉಳಿದಂತೆ ವಾತಪಿತ್ತ ಪ್ರಕೃತಿ ಇರ್ತಕ್ಕಂಥವ್ರು ಹಣ್ಣು, ಹಣ್ಣುಗಳ ಜ್ಯೂಸು, ತರಕಾರಿ, ತರಕಾರಿಗಳ ಜ್ಯೂಸು ಈ ಮೂಲಕವಾಗಿ ಉಪವಾಸವನ್ನು ಮಾಡ್ತಕ್ಕದ್ದು, ಎಳೆನೀರು ಸೇವನೆ ಮಾಡ್ತಾ. ಇದನ್ನು ಬಿಟ್ಟು ನಾವೇನಾದರೂ ನಿರಾಹಾರ ಉಪವಾಸವನ್ನು ಮಾಡ್ತಾ ಇದ್ದೀವಿ ಅಂದರೆ ಅದರಿಂದ ಭಾಳ ಅಪಾಯ ಕಾಡ್ತದೆ. ಹಾಗೆ ಸರಿಯಾದ ಕ್ರಮಗಳನ್ನು ತಿಳ್ಕೊಳ್ಬೇಕು. ಹೀಗೆ ಉಪವಾಸವನ್ನು ಮಾಡೋದು, ದ್ರವರೂಪದ ಆಹಾರದ ಮೂಲಕ ಉಪವಾಸವನ್ನು ಮಾಡೋದು ಹೆಚ್ಚು ಒಳ್ಳೆಯದು. ಅದರಲ್ಲಿ ಸಂಪೂರ್ಣವಾಗಿ ನಿರಂತರ ಉಪವಾಸ, ಆವರ್ತನ ಉಪವಾಸ ಈ ರೀತಿ ಮಾಡ್ಕೊಳ್ಬೇಕು. ನಿರಂತರ ಉಪವಾಸ ಹೆಚ್ಚಂದ್ರೆ ಒಂದು ಇಪ್ಪತ್ತೊಂದು ದಿವಸದವರೆಗೆ ಮಾಡ್ಬೋದು ನೀವು. ಏನು ತಿನ್ಕೊಂಡು ಹಣ್ಣು, ಹಣ್ಣಿನ ಜ್ಯೂಸು, ತರಕಾರಿ, ತರಕಾರಿ ಜ್ಯೂಸು, ಗಂಜಿ, ತರಕಾರಿಗಳ ಸೂಪು ಈ ರೀತಿಯಾಗಿ ಪದಾರ್ಥಗಳನ್ನು, ಆ ಒಂದು ಲಘು ಆಹಾರಗಳನ್ನು ತಿಂತ ನೀವು ಇಪ್ಪತ್ತೊಂದು ದಿವಸ ಉಪವಾಸ ಮಾಡ್ಬೋದು. ಒಂದು ದಿನದ ಉಪವಾಸ ಹೇಗೆ ಮಾಡಬೇಕು? ಬರೀ ಎಳ್ನೀರು ಸೇವನೆ ಮಾಡೋದ್ರ ಮೂಲಕ ಉಪವಾಸ ಮಾಡ್ಬೋದು, ಹಣ್ಣಿನ ಜ್ಯೂಸ್ಗಳನ್ನು ಸೇವನೆ ಮಾಡೋದ್ರ ಮೂಲಕ ಉಪವಾಸ ಮಾಡ್ಬೋದು. ಜಾಸ್ತಿ ಒಂದು ಕಫ ಪ್ರಕೃತಿ ಹೆಚ್ಚಾಗಿತ್ತು, ದಪ್ಪ ಇದೆ ಅಂದ್ರೆ ಬರೀ ನೀರು ಕುಡ್ಕೊಂಡು ಉಪವಾಸ ಮಾಡ್ಬೋದು ವಾರಕ್ಕೆ ಒಂದ್ ದಿವಸ. ಅದನ್ನ ನಿರಂತರವಾಗಿ ರೂಢಿ ಇಟ್ಕೊಳ್ಬೇಕು. ಒಂದು ವಾರ ಮಾಡೋದು ಒಂದು ವಾರ ಬಿಡೋದಲ್ಲ. ಮತ್ತೆ ಯಾವ ವಾರ ಮಾಡಿರ್ತೇವೆ ಅದೇ ವಾರ ಮಾಡ್ಬೇಕು. ಹಿಂದಿನ ಜನ ಮಾಡ್ತಾರೆ ನೋಡಿ, ಸೋಮವಾರ ಮಾಡಿದ್ರೆ ಸೋಮವಾರ ಅದನ್ನು ದೇವರ ಜೊತೆಗೆ ಅವ್ರು ಜೋಡಿಸಿದ್ರು, ಅದೇ ವಾರ ಮಾಡ್ಲಿ ಅಂತ ಹೇಳೋದು ಅದರಿಂದ ವೈಜ್ಞಾನಿಕ ಸತ್ಯ ಇರ್ತದೆ. ಒಂದು ನಿಗದಿತವಾಗಿರ್ತಕ್ಕಂಥ ಸಮಯ ಏನು ನಾವು ನಿಗದಿಪಡಿಸ್ಕೊಂಡಿರ್ತೀವಿ ಅದಕ್ಕೆ ತಕ್ಕಂಗೆ ನಮ್ಮ ಶರೀರದಲ್ಲಿ ಶರೀರ ಕ್ರಿಯಾಶಾಸ್ತ್ರ ಕೆಲಸ ಮಾಡ್ತಾ ಇರ್ತದೆ. ಶರೀರ ರಚನಾಶಾಸ್ತ್ರಕ್ಕೆ, ಶರೀರ ಕ್ರಿಯಾಶಾಸ್ತ್ರಕ್ಕೆ ನಮ್ಮ ಆಹಾರ ಏನಾಗಬೇಕಂದ್ರೆ ಹೊಂದ್ಕೊಳ್ಬೇಕು. ಅದಕ್ಕೆ ನಿಗದಿತವಾಗಿ ಸೋಮವಾರ ಮಾಡ್ತಾರೆ ಸೋಮವಾರನೇ, ಮಂಗಳವಾರ ಮಾಡ್ತಾರೆ ಮಂಗಳವಾರನೇ, ಬುಧವಾರ ಮಾಡ್ತಾರೆ ಬುಧವಾರನೇ, ಹೀಗೆ ಉಪವಾಸ ಮಾಡೋದು. ವಾರದಲ್ಲಿ ಒಂದು ದಿವಸ ನಿಗದಿಪಡಿಸ್ಕೊಂಡು. ಹಾಗೆಯೇ ಆರು ತಿಂಗಳಿಗೆ ಇಪ್ಪತ್ತೊಂದು ದಿವಸ ಉಪವಾಸ ಮಾಡಬೇಕು. ಆರು ತಿಂಗಳಿಗೆ ಮಾಡ್ಲಿಕ್ಕಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ವರ್ಷಕ್ಕೆ ಇಪ್ಪತ್ತೊಂದು ದಿವಸನಾದರೂ ನಿರಂತರ ಉಪವಾಸದ ಅಗತ್ಯತೆ ಇರ್ತದೆ. ಯಾಕೆ ಇಪ್ಪತ್ತೊಂದು ದಿವಸನೇ ಮಾಡಬೇಕು? ಇಪ್ಪತ್ತೊಂದು ಅಂತಕ್ಕಂಥದ್ದು ನಮ್ಮ ಶರೀರ ಮತ್ತು ಮನಸ್ಸಿನಲ್ಲಿ ಬದಲಾವಣೆ ತರ್ತಕ್ಕಂಥ ಒಂದು ವ್ಯವಸ್ಥೆ ಅದು. ಇಪ್ಪತ್ತೊಂದು ದಿನ ಯಾವುದೇ ಒಂದು ಪ್ರಕ್ರಿಯೆ ನಾವು ನಿರಂತರವಾಗಿ ಮಾಡಿದ್ರೆ ಶರೀರ ಮನಸ್ಸಿನಲ್ಲಿ ಪರಿಪೂರ್ಣ ಬದಲಾವಣೆ ಆಗ್ತದೆ. ನೀವು ಬೇಗ ಏಳಬೇಕು ಅಂತ ನಿರ್ಧಾರ ಮಾಡಿದ್ರೆ ಇಪ್ಪತ್ತೊಂದು ದಿವಸ ಬೇಗ ಏಳಿ ನೀವು. ಇಪ್ಪತ್ತೆರಡನೇ ದಿವಸ ಅಲಾರಾಮ್ ಇಲ್ಲದೇ ನಿಮ್ಗೆ ಎಚ್ಚರಿಕೆ ಆಗುತ್ತೆ. ಇಪ್ಪತ್ತೊಂದು ದಿವಸ ಅಲಾರಾಮ್ ಇಟ್ಕೊಂಡು ನೀವು ಇಪ್ಪತ್ತೊಂದು ದಿವಸ ಒಂದು ಸಮಯಕ್ಕೆ ಎದ್ದರೆ ಇಪ್ಪತ್ತೆರಡನೇ ದಿವಸ ಆ ಅಲಾರಾಮೇ ಬೇಕಾಗಿರಲ್ಲ, ನಿಮ್ಮ ಮನಸ್ಸಲ್ಲೇ ಅಲಾರಾಮ್ ಸೃಷ್ಟಿಯಾಗುತ್ತೆ. ಅದಕ್ಕೆ ಯಾವುದೇ ಸಾಧನೆಯನ್ನು ಮಾಡಬೇಕಂದ್ರೂ ಕೂಡ ಆ ಸಾಧನೆಯ ಒಂದು ಒಂದು ಲಾಭಗಳು ಪರಿಪೂರ್ಣವಾಗಿ ನಮಗೆ ಸಿಗಬೇಕಂದ್ರೆ ಇಪ್ಪತ್ತೊಂದು ದಿನದ ಅಗತ್ಯತೆ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದನ್ನು ಸರಿಯಾಗಿ ತಿಳ್ಕೊಳ್ಳಿ. ಏನೇನೋ ಮಾಡೋಕ್ಕೆ ಹೋಗಿ ಜೀವನವನ್ನು ಹಾಳು ಮಾಡ್ಕೋಬೇಡಿ. ಮತ್ತು ಉಪವಾಸ ಮಾಡಿದ ಮೇಲೆ ಏನು ಆಹಾರ ಸೇವನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೇವಲ್ಲ, ಹೆವಿ ಆಹಾರ ತಿನ್ನೋದು ಬಹಳ ಡೇಂಜರ್. ನಿತ್ಯ ಉಪವಾಸ ಇದ್ದಂಗೆ ಇರ್ಬೇಕು ನಮ್ಮ ಜೀವನ. ಅದಕ್ಕೆ ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಅಂತ ಹೇಳ್ತಾರೆ. ಆಹಾರ ಸೇವನೆ ಮಾಡಿದಾಗಲೂ ಕೂಡ ನಮ್ಮ ಹೊಟ್ಟೆ ಹಗುರ ಇರಬೇಕು, ಜೀವನ ಹಗುರ ಇರಬೇಕು, ತಿಂದಿದ್ದು ಸಂಪೂರ್ಣವಾಗಿ ಜೀರ್ಣ ಆಗಬೇಕು. ಇದು ನಿಜವಾಗಿರ್ತಕ್ಕಂಥ ಉಪವಾಸ. ಇಲ್ಲಾಂದರೆ ತಿಂದಿರೋದೆಲ್ಲ ಏನಾಗ್ತದೆ, ಜ ಶರೀರದಲ್ಲಿ ವಿಕಾರಗಳನ್ನು ಸೃಷ್ಟಿ ಮಾಡುತ್ತೆ, ದೋಷಗಳನ್ನು ಸೃಷ್ಟಿ ಮಾಡುತ್ತೆ. ತಿಂದಿರುವ ಆಹಾರ ಶರೀರಕ್ಕೆ ಪೋಷಣೆಯಾಗದೆ, ಶರೀರಕ್ಕೆ ಪೂರಕವಾಗದೆ ಮಾರಕವಾಗುತ್ತೆ. ಅದಕ್ಕೆ ದಿನನಿತ್ಯ ನಮ್ಮ ಆಹಾರ ಹೇಗಿರಬೇಕಂದ್ರೆ ನಮ್ಮ ಶರೀರ ಪ್ರಕೃತಿ ಗುಣಧರ್ಮಕ್ಕೆ ಅನುಗುಣವಾಗಿ ಸೇವನೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಆಯುರ್ವೇದದಲ್ಲಿ ಅನ್ನಪಾನ ವಿಧಿಯಲ್ಲಿ ಆ ಒಂದು ಅಧ್ಯಾಯದಲ್ಲಿ ಹೇಳಲಾಗ್ತದೆ. ಆಯುಷ್ಕಾಮಿ ಅಧ್ಯಾಯ ಅಂತ ಬರುತ್ತೆ. ಅಲ್ಲಿ ದಿನಚರ್ಯ, ಋತುಚರ್ಯ, ಆಹಾರಚರ್ಯದ ಬಗ್ಗೆ ವಿಸ್ತೃತವಾಗಿರ್ತಕ್ಕಂಥ ಮಾಹಿತಿಗಳನ್ನು ಕೊಡಲಾಗಿದೆ. ಹಾಗೆ ಆ ಗ್ರಂಥಗಳನ್ನೆಲ್ಲ ನಾವು ಕನ್ನಡದಲ್ಲಿ ಬರೀತಾ ಇದ್ದೇವೆ. ಕೆಲವೇ ಕೆಲವು ದಿವಸದಲ್ಲಿ ನಿಮಗೆ ಅದನ್ನು ತಲುಪಿಸ್ತೇವೆ. ಅದು ಬಂದ ಮೇಲೆ ನಿಮ್ಗೆ ಹೇಳ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತೇನೆ. ನಮ್ಮ ಉದ್ದೇಶ ಮನೆ ಮನೆಗಳಲ್ಲೂ ಮನ ಮನದಲ್ಲೂ ಆಯುರ್ವೇದದ ಪ್ರಚಾರ ಪ್ರಸಾರ, ಆ ಮೂಲಕ ಕಲ್ಯಾಣ ಕರ್ನಾಟಕದ ನಿರ್ಮಾಣ, ಆರೋಗ್ಯವಂತ ಆಧ್ಯಾತ್ಮಿಕ ಕರ್ನಾಟಕದ ನಿರ್ಮಾಣ. ಇದಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರೋರು ಈ ಚಾನಲಿನ ಮಾಲಕರಾಗಿರ್ತಕ್ಕಂಥ ಬಸವರಾಜ್ ಅವರು. ನಮ್ಮನ್ನು, ನಮ್ಮ ವಿಚಾರಗಳನ್ನು ತಮ್ಮಲ್ಲಿಗೆ ತಲುಪಿಸುವ ಮಹತ್ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಅವರ ಕಾರ್ಯಕ್ಕೆ ತಾವೆಲ್ಲ ಬೆಂಬಲವಾಗಿ ನಿಂತ್ಕೊಳ್ಳಿ. ನಮ್ಮ ಚಾನಲ್ಗೆ ಒಂದು ಮಿಲಿಯನ್ಗೂ ಅಧಿಕವಾಗಿ ಸಬ್ಸ್ಕ್ರೈಬರ್ ಆಗಿ ನಮ್ಮನ್ನು ಬೆಂಬಲಿಸಿದ್ದಕ್ಕೆ ತಮಗೆ ಮತ್ತೊಮ್ಮೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಇದೇ ರೀತಿ ತಮ್ಮ ಬೆಂಬಲ ಇರಲಿ. ಉಪವಾಸದ ನಿಯಮವನ್ನು ಸರಿಯಾಗಿ ತಿಳ್ಕೊಳ್ಳಿ, ಇಲ್ಲವಾದಲ್ಲಿ ಬಹಳ ತೊಂದರೆ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ಬೋದು. ಉಪವಾಸದ ಬಗ್ಗೆ ಯಾರ್ಯಾರು ಏನೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಕ್ಕಂಥ ವಿಚಾರಗಳನ್ನ ಹೇಳ್ತಾ ಇರ್ತಾರೆ. ಅದಕ್ಕೆ ಎಲ್ಲರಿಗೂ ಸತ್ಯಯುತವಾಗಿರ್ತಕ್ಕಂಥ ವಿಚಾರ ತಲುಪಲಿ. ತಾವೆಲ್ಲ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಭಕ್ತಿಯ ಶರಣು ಶರಣಾರ್ಥಿ.